Jai Bharat, Vande Mataram. ಈ ಭೂಮಿಯ ಮೇಲೆ ಎಷ್ಟೋ ರಹಸ್ಯಗಳಿವೆ, ಅದಕ್ಕೆ ಉತ್ತರ ಇನ್ನೂ ಕೂಡ ಸಿಗಲಿಲ್ಲ. ಈ ಪ್ರಪಂಚದಲ್ಲಿ ಕಂಡುಹಿಡಿಯಲು ಆಗದಷ್ಟು ರಹಸ್ಯಗಳಿವೆ. ಹಾಗೆಯೇ ಭಾರತದಲ್ಲೂ ರಹಸ್ಯ ದೇವಸ್ಥಾನಗಳು ಕೂಡ ಇವೆ. ಅಲ್ಲಿ ಆದಂತಹ ವಿಸ್ಮಯಗಳಿಗೆ ಇನ್ನೂ ಕೂಡ ಉತ್ತರ ಸಿಗಲಿಲ್ಲ. ತಮಿಳುನಾಡಿನ ತಂಜಾವೂರಲ್ಲಿ ಒಂದು ಬೃಹದೀಶ್ವರ ಎಂಬ ದೇವಾಲಯವಿದೆ. ಅಲ್ಲಿ ಸುತ್ತಮುತ್ತಲೂ ಸುಮಾರು 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ಗ್ರಾನೈಟ್ ಇಲ್ಲ. ಆದರೆ ಈ ದೇವಸ್ಥಾನವನ್ನು ಗ್ರಾನೈಟ್ನಿಂದ ಕಟ್ಟಲಾಗಿದೆ. ಇದೊಂದು ವಿಸ್ಮಯ ಅಂತಲೇ ಹೇಳ್ಬೋದು. ಸುತ್ತಲೂ ಗ್ರಾನೈಟ್ ಇಲ್ಲದಿದ್ದರೆ ಅವರು ದೇವಸ್ಥಾನವನ್ನು ಕಟ್ಟಿದ್ದಾದರೂ ಹೇಗೆ? ಅಲ್ಲಿ ಒಂದು ಗೋಪುರವಿದೆ. ಆ ಗೋಪುರವನ್ನು 80 ಟನ್ ತೂಕದ ಒಂದೇ ಕಲ್ಲಿನಿಂದ ಈ ಗೋಪುರವನ್ನು ಕಟ್ಟಲಾಗಿದೆ. ಅಲ್ಲಿಗೆ ಗ್ರಾನೈಟ್ ಹೇಗೆ ಬಂದಿದೆ ಎಂಬುದು ಇನ್ನೂ ಕೂಡ ಉತ್ತರ ಸಿಗಲಿಲ್ಲ. ಆಂಧ್ರ ಪ್ರದೇಶದಲ್ಲಿ ಲೇಪಾಕ್ಷಿ ಎಂಬ ದೇವಾಲಯವಿದೆ. ಇದು ಕೂಡ ಒಂದು ಪುರಾತನವಾದ ದೇವಾಲಯ. ಆದರೆ ಈ ದೇವಾಲಯದಲ್ಲಿ ಗಾಳಿಯಲ್ಲಿ ತೇಲುವ ಕಂಬವಿದೆ. ಅದು ಹೇಗೆ ಅಂದರೆ, ಆ ಕಂಬ ನೆಲಕ್ಕೆ ಫುಲ್ಲು ಟಚ್ ಆಗಲಿಲ್ಲ, ನೆಲದಿಂದ ಸ್ವಲ್ಪನೇ ಮೇಲೆ ಇದೆ. ಆಗಿನ ಕಾಲದಲ್ಲಿ ಇದನ್ನು ಹೇಗೆ ಕಟ್ಟಿದ್ರು ಎಂಬುದೇ ಒಂದು ವಿಸ್ಮಯ. ಈ ಕಂಬವನ್ನೇ ನೋಡಲು ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಈ ದೇವಸ್ಥಾನದಲ್ಲಿ ಸುಮಾರು 70 ಕಂಬಗಳಿವೆ. ಆದರೆ ಒಂದು ಕಂಬ ಮಾತ್ರ ಈ ಗಾಳಿಯಲ್ಲಿ ತೇಲಾಡುತ್ತಿದೆ. ಉಳಿದ ಕಂಬಗಳು ನೆಲಕ್ಕೆ ತಾಗಿಕೊಂಡಿವೆ. ತಂಜಾವೂರಿನ ಕುಂಭಕೋಣದಲ್ಲಿ ಐರಾವತೇಶ್ವರ ಎಂಬ ದೇವಾಲಯ ಕೂಡ ಇವೆ. ಈ ದೇವಾಲಯ ಕೂಡ ಒಂದು ಜಗತ್ಪ್ರಸಿದ್ಧವಾಗಿದೆ. ಇದನ್ನು ಚೋಳರು ಕಟ್ಟಿದ್ರು. ಆದರೆ ಇಲ್ಲಿಯ ಒಂದು ವಿಶೇಷ ಏನೆಂದರೆ, ಈ ದೇವಸ್ಥಾನದಲ್ಲಿರುವ ಮೆಟ್ಟಿಲುಗಳು ಈ ಸಂಗೀತ ಸ್ವರಗಳನ್ನು ಹೊರಹಾಕುತ್ತವೆ. ಈ ಸ್ವರಗಳು ಹೇಗೆ ಹೊರಗೆ ಹಾಕುತ್ತವೆ, ಎಲ್ಲಿಂದ ಬರುತ್ತವೆ ಎಂಬುದಕ್ಕೆಲ್ಲ ಇನ್ನೂ ಕೂಡ ಉತ್ತರ ಸಿಗಲಿಲ್ಲ. ಇನ್ನು ಈ ದೇವಾಲಯವನ್ನು ಯುನೆಸ್ಕೋದ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇನ್ನೊಂದು ಪೂರಿ ಜಗನ್ನಾಥ ದೇವಾಲಯ. ಈ ದೇವಾಲಯವು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಇಲ್ಲಿಯ ಚಮತ್ಕಾರ ಏನೆಂದರೆ, ಈ ದೇವಾಲಯದ ಮೇಲಿರುವ ಧ್ವಜವು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಸಾಮಾನ್ಯವಾಗಿ ಏನೆಂದರೆ, ಗಾಳಿ ಯಾವ ಕಡೆ ಬೀಸುತ್ತೋ ಆ ಕಡೆ ಧ್ವಜಗಳು ಹಾರಾಡುತ್ತವೆ. ಆದರೆ ಈ ದೇವಸ್ಥಾನದಲ್ಲಿ ಅದರ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಇದುವರೆಗೂ ಆ ರಹಸ್ಯಗಳಿಗೂ ಕೂಡ ಒಂದು ಉತ್ತರವನ್ನು ಕಂಡುಕೊಳ್ಳಲಾಗಲಿಲ್ಲ. ಇನ್ನೊಂದು ಮಾಯವಾಗುವ ದೇವಾಲಯ. ನೀವು ಅನ್ಕೊಂಡಿರಬಹುದು ದೇವಾಲಯ ಮಾಯವಾಗುತ್ತಾ, ಅದು ಹೇಗೆ ಅಂತ. ಅದರ ಬಗ್ಗೆ ನಿಮಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ಈ ದೇವಾಲಯ ಇರುವುದು ಗುಜರಾತ್ನಲ್ಲಿ. ಆ ದೇವಾಲಯದ ಹೆಸರೇ ಸ್ತಂಭೇಶ್ವರ. ಈ ದೇವಾಲಯವು ಜಂಬೂಸರ್ ನಗರದ ಕಾಂಬೆಯ ಕಡಲ ತೀರದಲ್ಲಿದೆ. ಇಲ್ಲಿ ಕಡಲ ನೀರು ಹೆಚ್ಚಿದಾಗ ಈ ದೇವಾಲಯ ಮುಳುಗಿಕೊಳ್ಳುತ್ತೆ. ಇನ್ನು ಕಡಿಮೆಯಾದಾಗ ಈ ದೇವಾಲಯ ಕಾಣುತ್ತೆ.
ಈ ಸಮುದ್ರ ನೀರು ಕಡಿಮೆ ಇರುವಾಗ ಇಲ್ಲಿಗೆ ಭಕ್ತರು ಭೇಟಿ ಕೊಡ್ತಾರೆ. ಈ ಸಮುದ್ರ ನೀರು ತುಂಬಿದಾಗ ಈ ದೇವಾಲಯ ಎಲ್ಲಿದೆ ಎಂಬುದು ಯಾರಿಗೂ ಕೂಡ ಗೊತ್ತಾಗಲ್ಲ. ಕಡಿಮೆಯಾದಾಗಲೇ ಈ ದೇವಸ್ಥಾನ ಕಾಣುವುದು. ಕೆಲವೊಂದು ವಿಸ್ಮಯಕಾರಿ ದೇವಾಲಯಗಳು ಕಣ್ಣ ಮುಂದೆ ಇದೆ. ಇಲ್ಲಿ ಆಗುವಂತಹ ವಿಸ್ಮಯಗಳಿಗೆ ಇದುವರೆಗೆ ಉತ್ತರ ಸಿಗಲಿಲ್ಲ.